ಅಮೂಲ್ಯ ದತ್ತು ಹೈಯಾಳ್ಕರ್ ಅವರ ಹದಿನಾಲ್ಕನೇ ವರ್ಷದ ಜನ್ಮದಿನದ ಪ್ರಯುಕ್ತ ಕಲ್ಯಾಣ ಕರ್ನಾಟಕ ಸೇನೆ ವತಿಯಿಂದ ಕಲಬುರಗಿ ನಗರದ ಸಿದ್ದಿಬಾಷ ದರ್ಗಾದ ಆವರಣದಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಕಲಬುರಗಿ ನಗರದ ಸಿದ್ದಿಬಾಷ ದರ್ಗಾದ ಆವರಣದಲ್ಲಿ ಕಲ್ಯಾಣ ಕರ್ನಾಟಕ ಸೇನೆ ವತಿಯಿಂದ ಅಮೂಲ್ಯ ದತ್ತು ಹೈಯಾಳ್ಕರ್ ಅವರ ಹದಿನಾಲ್ಕನೇ ವರ್ಷ ಜನ್ಮದಿನದ ಪ್ರಯುಕ್ತ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರೇಣುಕಾ ದತ್ತು ಹೈಯಾಳ್ಕರ್, ಶ್ರೀಮತಿ ಗೋರಂಪಳ್ಳಿ, ಶ್ರೀದೇವಿ ಮುತ್ತಂಗಿ, ಜಗದೇವಿ ಬಸ್ಸಮ್ಮ, ಮೀನಾಕ್ಷಿ, ಶೀತಲ್, ಅಕ್ಷಯ್ ಅಂಕಪ್ಪ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಕಲ್ಯಾಣ ಕರ್ನಾಟಕ ಸೇನೆ ವತಿಯಿಂದ ದತ್ತು ಹೈಯಳ್ಕರ್ ಅವರ ಸುಪುತ್ರಿಯಾದ ಅಮೂಲ್ಯಾಳು ಮಾತನಾಡುತ್ತಿದ್ದೇನೆ. ಈಗ ಇವರು ಎಲ್ಲರೂ ನನ್ನ ಬರ್ಡೇಯನ್ನ ಸೆಲೆಬ್ರೇಟ್ ಮಾಡಿದ್ದಾರೆ. ಇವರು ಇಷ್ಟು ಪ್ರೀತಿಯಿಂದ ಸೆಲೆಬ್ರೇಟ್ ಮಾಡಿದ್ದಾರೆ, ನನಗೆ ತುಂಬಾ ಇಷ್ಟ ಆಗಿದೆ. ಎಲ್ಲರಿಗೂ ಧನ್ಯವಾದ ಅಂತ ಹೇಳ್ತೇನೆ.
ಸಿದ್ಧಿಬಸ ದೇವರಿಗೆ ನಮಸ್ಕರಿಸುತ್ತಾ ಎಲ್ಲರಿಗೂ ನಮಸ್ಕಾರ. ಕಲ್ಯಾಣ ಕರ್ನಾಟಕ ಸೈನ್ಯ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ರದ್ಯ ರಾಜ್ಯ ಅಧ್ಯಕ್ಷ ದತ್ತು ಹಯ್ಯಾಳ್ಕರ್ ಆ, ಸುಪುತ್ರಿಯಾದ ಅಮೂಲ್ಯ ಅವರ ಹದಿನಾಲ್ಕನೇ ಬರ್ತಡೆಯನ್ನು ಆ, ಆಚರಿಸಲಾಯಿತು. ಬಡ ಬಡವರಿಗೆ ಹಣ್ಣು ಹಂಪಲವನ್ನು ಕೊಟ್ಟು ಆ, ಬಡವರಿಗೆ ಹಣ್ಣು ಹಂಪಲವನ್ನು ಆ, ವಿಜೃಂಭಣೆಯಿಂದ ಬರ್ತಡೆಯನ್ನು ಆಚರಿಸಲಾಯಿತು. ಆ, ಬೇರೆ ಮಕ್ಕಳಿಗೆ ಬೇರೆ ಮಕ್ಕಳ ಬರ್ತಡೆಯನ್ನು ದೊಡ್ಡ ದೊಡ್ಡ ಹೋಟೆಲಲ್ಲಿ ಆಚರಿಸ್ತಾರೆ. ಆದರೆ ದತ್ತು ಹಯ್ಯಾಳ್ಕರ್ ಅವರು ಬಡವರಿಗೆ ಹಣ್ಣು ಹಂಪಲವನ್ನು ಕೊಟ್ಟು ಆ, ತಮ್ಮ ಮಗಳ ಬರ್ತಡೆಯನ್ನು ಆ, ಆಚರಿಸಿದ್ದಾರೆ. ಆ, ಕಲ್ಯಾಣ ಕರ್ನಾಟಕ ಸಂಘಟನೆ ಜಿಲ್ಲಾ ಅಧ್ಯಕ್ಷ ಶ್ರೀಮತಿ ಗೋರಂಪಳ್ಳಿಕರ್.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.